ಕಾಲದ ಸೂಕ್ಷ್ಮ ಅಂಶಗಳನ್ನ ನಿರೂಪಣೆ ಮಾಡ್ತಾ ಕಲಾ ಕಾಷ್ಠ ನಿಮೇಷಾದಿ ಕಾಲಸೂತ್ರಸ್ಯ ಗೋಚರೆ ಯಸ್ಯ ಶಕ್ತಿರ್ನ ಶುದ್ಧಸ್ಯ ಪ್ರಸೀದತು ಸನೋಹರಿ. ಯಾರ ಶಕ್ತಿ ಕಾಲದ ಪರಿಮಿತಿಗೆ ಒಳಗಾಗುವುದಿಲ್ಲವೋ ಅಂತಹ ಶ್ರೀಹರಿ ನಮಗೆ ಪ್ರಸೀದತು, ಪ್ರಸನ್ನನಾಗಲಿ. ಕಲಾ ಕಾಷ್ಠ ನಿಮೇಷಾದಿ ಕಾಲಸೂತ್ರಸ್ಯ, ಕಲಾ ಕಾಷ್ಠ ಇದೆಲ್ಲ ಭಾಗವತದಲ್ಲೂ ಕೂಡ ಇದರ ವಿವರ ಬಂದಿದೆ. ಅತ್ಯಂತ ಸೂಕ್ಷ್ಮವಾದಂತಹ ಆ ಕಾಲವನ್ನ ಕಲಾ ಅಂತ ಕರೀತಾರೆ. ಅವರು ಅಣುಕಾಲ ಅಂತ ಅದನ್ನ ಕರೀತಾರೆ. ಅಂದ್ರೆ ಹ್ಮ್ ಭಾಗವತದಲ್ಲಿ ಅದರ ವಿವರ ಇತ್ತು. ಸುಮಾರು ಆ ಸಾವಿರದ ಅಷ್ಟು ಭಾಗದಲ್ಲಿ ಹದಿನಾರು ಒಂದು ಎಲೆಯನ್ನ ಜೋರಾಗಿ ಚುಚ್ಚಿದಾಗ ಅದರ ಸೂಕ್ಷ್ಮವಾದ ಎಲೆಗಳ ನಡುವಿನ ಅಂತರದ ಕಾಲವನ್ನ ಅಣುಕಾಲ ಅಂತ ಕರೀತಾರೆ. ಅಂದ್ರೆ ಸಾವಿರದ ಇಪ್ಪತ್ನಾಲ್ಕರ ಹದಿನಾರು, ಸಾವಿರದ ಇಪ್ಪತ್ನಾಲ್ಕರ ಹದಿನಾರು ಅಂತ ಅನ್ನುವುದು ಒಂದು ಅಣುಕಾಲ, ಅಷ್ಟು ಸೂಕ್ಷ್ಮ. ಅಂಥ ಸೂಕ್ಷ್ಮವಾದ ಕಾಲದಲ್ಲಿ ಕೆಲವೊಂದ್ಸಲ ಕೆಲವು ಕ್ರಿಯೆಗಳು ಏನು ಆಗ್ಬೇಕು ಅನ್ನೋದು ಇರುತ್ತೋ ಅದು ಆಗುದೇ ಇಲ್ಲ. ಅಂದ್ರೆ ಅದರ ಅಭಿಪ್ರಾಯ, ಕೆಲವು ಸೂಕ್ಷ್ಮ ಕಾಲಗಳಲ್ಲಿ ಕೆಲವು ಗುಣಗಳು ಇರುವುದಿಲ್ಲ, ಅಥವಾ ಕೆಲವು ಆಲೋಚನೆ ಹೊಳೆಯುವುದಿಲ್ಲ, ಕೆಲವು ನೆನಪುಗಳು ಬರುವುದಿಲ್ಲ. ಒಂದ್ ಫ್ರಾಕ್ಷನ್ ಆಫ್ ಸೆಕೆಂಡ್ ಆದ್ಮೇಲೆ ಓ ಅದೇ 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 ಅಂತ ಆಮೇಲೆ ನಿಧಾನಕ್ಕೆ ನೆನಪಾಗುತ್ತೆ. ಭಗವಂತ ಎಷ್ಟು ಸೂಕ್ಷ್ಮವಾದ ಕಾಲದಲ್ಲೂ ಕೂಡ ಎಲ್ಲಿಯೂ ಕೂಡ ಎಡವುವುದು ಅಂತಿಲ್ಲ, ಎಚ್ಚರ ತಪ್ಪುವುದು ಅಂತಿಲ್ಲ. ಯಾರ ಶಕ್ತಿ ಅನ್ನೋದು ಅತ್ಯಂತ ಶುದ್ಧವಾಗಿದೆಯೋ, ಯಾರ ಶಕ್ತಿ ಎಂದೂ ಹಾನಿಗೊಳಗಾಗುವುದಿಲ್ವೋ ಅಂತಹ ಹರಿಯು ನಮ್ಮ ವಿಷಯದಲ್ಲಿ ಪ್ರಸೀದನಾಗಲಿ. ಸತ್ವ ರಜಸ್ಸು ತಮಸ್ ತಮಸ್ಸು ಅನ್ನುವಂತಹ ಗುಣಗಳು ಯಾರಲ್ಲಿ ಕೆಲಸ ಮಾಡುವುದಿಲ್ಲವೋ, ಯಾರಲ್ಲಿ ಲೋಕದ ಬೆವರುವುದು, ಸುಸ್ತಾಗುವುದು, ಬೇಜಾರಾಗುವುದು, ಹಿಂಸೆ ಪಡುವುದು, ಇನ್ನೊಬ್ಬರಿಗೆ ಹಿಂಸೆ ಪಡಿಸಿ ಖುಷಿ ಪಡುವುದು ಅನ್ನುವ ಈ ಯಾವ ಪ್ರಾಕೃತಿಕ ಗುಣಗಳು ಕೂಡ ಇಲ್ಲದ ಅತ್ಯಂತ ಶುದ್ಧನಾದ ಎಲ್ಲ ದೇವತೆಗಳಿಂದಲೂ ವಂದ್ಯನಾದ ಪರಮಾತ್ಮ ಪುಮಾನ್ ಆದ್ಯ ಪ್ರಸೀದತು. ಆದ್ಯ ಅಂದ್ರೆ ಎಲ್ಲದಕ್ಕಿಂತ ಮೊದಲಿದ್ದವ. ಪುಮಾನ್ ಅಂದ್ರೆ ಪರಮ ಪುರುಷೋತ್ತಮ ಅಂತ ಅರ್ಥ. ಪುಮಾನ್ ಅಂದ್ರೆ ಪುಂಸ್ತ್ವ, ಪೂರ್ಣ ವ್ಯಕ್ತಿತ್ವ.
ತುಂಬಾ ಚಂದದ ಮಾತದು. ಆ ಪೂರ್ಣತೆ ಅನ್ನುವುದು ಯಾರಲ್ಲಿ ತುಂಬಿಕೊಂಡಿದೆಯೋ ಅಂತಹ ಪರಮಪುರುಷನಾದ ಪರಮಾತ್ಮನ ಪ್ರಾರ್ಥನೆಯನ್ನು ಮಾಡುವಾಗ ಪ್ರಸೀದತು, ನನ್ನಲ್ಲಿ ಪ್ರಸನ್ನನಾಗಲಿ. ಪ್ರಾಪ್ಯತೆ ಪರಮೇಶೇಶೋ ಯಃ ಶುದ್ಧೋ ಶುದ್ಧೋಪ್ಯುಪಚಾರತ ಪ್ರಸೀದತು ಸನೋ ವಿಷ್ಣು ಆತ್ಮಾಯ ಸರ್ವದೇಹಿನಾಂ. ಪರಮೇಶೇಶೋ, ಈಶನಿಗೆ ಈಶ, ಮಾಗೆ ಈಶ ಮೇಷ, ಮೇಷನಿಗೆ ಈಶ ಮೇಷೇಶ, ಪರವಾದ ಮಾ ಅನ್ನುವಳಿಗೂ ಈಶೇಷನಾದಂತಹ ಪರಮಾತ್ಮ ಪರಮೇಶೇಷ. ಇದೆರಡೂ ಶಶ ತಾಲವ್ಯನೇ ಪರಮೇಶೇಷ, ಪರಮೇಶೇಷ ಅಲ್ಲ. ಶಕಾರ ಅನ್ನೋದು ಎರಡು ತರದ್ದಿದೆ, ಶ ಒಂದು, ಶ ಒಂದು. ಇದು ಶ ಶ ಅನ್ನೋದು ಅಲ್ಲಿನ ಮೇಲ್ಭಾಗಕ್ಕೆ ತಾಗಿ ಬರುವಂತದ್ದು. ಇಚು ಯಶಾನಾಂ ತಾಲು ರುಟು ರಷಾಣ ಮೂರ್ಧ. ಶ ಬೇರೆ, ಶ ಬೇರೆ. ಪರಮ ಈಶೇಷನಾದ ಪರಮಾತ್ಮ ಶುದ್ಧೋಪಿ ಉಪಚಾರತಃ, ಅವನು ಪರಮ ಶುದ್ಧ. ಆದ್ರೂ ನಾವು ಶುದ್ಧ ಅಂತ ಮತ್ತೆ ಮತ್ತೆ ಹೇಳುವುದು ಯಾಕೆ ಅಂದ್ರೆ ನಮ್ಮ ಬಾಯಿ ಶುದ್ಧ ಆಗ್ಲಿ ಅಂತ. ನಾವು ಹೇಳುದ್ರಿಂದ ಏನ್ ಶುದ್ಧ ಆಗುದಲ್ಲ. ಕೆಲವೊಂದ್ ಸರ್ತಿ ಏನಾಗುತ್ತೆ ಅಂದ್ರೆ ಆ ಅದನ್ನ ಹೇಳಿದ್ರೆ ಮಾತ್ರ ಅದಿದೆ ಅಂತ ಅನ್ಸ್ಬಿಡುತ್ತೆ. ಹತ್ತಾರು ಸರ್ತಿ ನಾವು ಆ ಮಡಿ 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 ಅಂತ ಹೇಳ್ತಾ ಇದ್ರೆ ಮಡಿ ಆಗತ್ತೆ ಅನ್ನೋ ತರ. ಈ ಧಾರವಾಡ ಜಾಹೀರಾತುಗಳಲ್ಲೆಲ್ಲ ನೂರು ಸಲ ಹೇಳಿದಾಗ ಅದು ನಿಜವಾಗಿಯೂ ನಮ್ಮನ್ನು ಬೆಳ್ಳಗೆ ಮಾಡುತ್ತೇನೋ ಅನ್ನುವ ಭ್ರಮೆ ಜನರಿಗೆ ಹೇಗೆ ಹುಟ್ಟುತ್ತೋ ಹಾಗೆ ಕೆಲವು ಸಂಗತಿಗಳಿವೆ. ಆದ್ರೆ ಭಗವಂತನಲ್ಲಿ ಹಾಗಲ್ಲ. ಉಪಚಾರದಿಂದಲೂ ಕೂಡ ಅವನು ಎಲ್ಲೋ ಒಂಚೂರು ಆ ಹೀಗಿತ್ತು ಹಾಗಿತ್ತು ಅಂತ ಬಿಡಿಸಿ ಹೇಳ್ಬೇಕಾಗಿಲ್ಲ. ಉಪಚಾರದಿಂದ ನಾವು ಹೇಳ್ಬೇಕಷ್ಟೇ. ಅವನು ಶುದ್ಧ ಅಂತ ಹೇಳುವುದರ ಉದ್ದೇಶ ನಾವು ಹೇಳಿದ್ರಿಂದ ಅಲ್ಲ, ಅದು ಹೇಳುವ ಒಂದು ಕ್ರಮ ಅನ್ನುವ ದೃಷ್ಟಿಯಿಂದ. ಪ್ರಸೀದತು ಸನೋ ವಿಷ್ಣು ಆತ್ಮಾಯ ಸರ್ವದೇಹಿನಾಂ. ಪ್ರಸೀದತು ಸನೋ ವಿಷ್ಣು, ಎಲ್ಲ ವಿಷವನ್ನ ಕಳೆಯುವ, ಎಲ್ಲದರೊಳಗೆ ಪ್ರವೇಶಿಸುವ, ಎಲ್ಲವನ್ನು ಒಳಹೊರ ಹೊಕ್ಕು ಅದರ ದೋಷಗಳನ್ನ ನಾಶ ಮಾಡುವ ನಾರಾಯಣನು ಅಂತರ್ಯಾಮಿಯಾಗಿ ಎಲ್ಲ ದೇಹಿಗಳೊಳಗೆ ದೇಹಗಳ ಒಳಗೆ ಎಲ್ಲಿ ಸೇರಿಕೊಂಡಿದ್ದಾನೋ, ಯಾರು ಸೇರಿಕೊಂಡಿದ್ದಾನೋ ಅಂತಹ ವಿಷ್ಣು ಪ್ರಸೀದತು, ನಮ್ಮ ವಿಷಯದಲ್ಲಿ ಅತ್ಯಂತ ಪ್ರಸನ್ನನಾಗಲಿ. ಯಕ್ಕಾರಣಂ ಚ ಕಾರ್ಯಂಚ ಕಾರಣಸ್ಯಾಪಿ ಕಾರಣಂ ಕಾರ್ಯಸ್ಯಾಪಿ ಚ ಯಃ ಕಾರ್ಯಂ ಪ್ರಸೀದತು ಸನೋಹರಿ. ತುಂಬಾ ಚಂದದ ಆ ಶಬ್ದಗಳ ಜಾಲ. ಯಕ್ಕಾರಣಂ ಚ ಕಾರ್ಯಂಚ, ಯಾರು ಕಾರಣನೂ ಆಗಿ ಕಾರ್ಯವೂ ಆಗಿದ್ದಾನೋ, ಕಾರಣಸ್ಯಾಪಿ ಕಾರಣಂ. ಲೋಕದಲ್ಲಿ ಅನೇಕ ಕಾರ್ಯಗಳಿಗೆ ಹಿಂದಿನಿಂದ ಕಾರಣವಾಗಿ ವಸ್ತುಗಳು ಅಥವಾ ಏನೋ ಒಂದು ಇರುತ್ತೆ. ಅದು ಕಾಲದ ರೂಪದಲ್ಲಿರ್ಬೋದು, ದೇಶದ ರೂಪದಲ್ಲಿರ್ಬೋದು, ವಸ್ತುವಿನ ರೂಪದಲ್ಲಿರ್ಬೋದು. ಇದೆಲ್ಲ ಬೇಕೇ ಬೇಕು. ಒಂದು ಕಾಲ ಇಲ್ಲದೆ ಕಾರ್ಯ ಆಗುದಿಲ್ಲ, ವಸ್ತು ಇಲ್ಲದೆ ಕಾರ್ಯ ಆಗುದಿಲ್ಲ, ಒಂದು ಪ್ರದೇಶ ಇಲ್ಲದೆ ಕಾರ್ಯ ಆಗುದಿಲ್ಲ. ಈ ಮೂರಕ್ಕೂ ಈ ಮೂರಕ್ಕೆ ಕಾರಣಗಳು ಅಂತ ಇಟ್ಟುಕೊಳ್ಳಿ ಮೇಲ್ನೋಟಕ್ಕೆ. ಈಗ ಮಣ್ಣಿಗೆ, ಮಡಿಕೆಗೆ ಕಾರಣ ಮಣ್ಣು, ಮಣ್ಣಿಗೆ ಅಂತ ಮತ್ತೆ ಕಾರಣ ಹುಡುಕೋದು ಕಷ್ಟ. ಆದ್ರೆ ಆ ಮಣ್ಣು ಕೂಡ ತಾನು ಮಣ್ಣಾಗುವುದಕ್ಕೆ ಕಾರಣವಾದ ಒಂದು ಶಕ್ತಿ ಅಂತಿದ್ರೆ ಕಾರಣಸ್ಯಾಪಿ ಕಾರಣಂ. ಈ ಪಂಚಭೂತಗಳಿಗೂ ಕಾರಣಭೂತನಾದಂತಹ ಪರಮಾತ್ಮ ಅಂದ್ರೆ ಅದರ ಹಿಂದೆ ಸತ್ವರಜ ತಮಸ್ಸಿದೆ, ಅದರ ಹಿಂದೆ ಪ್ರಕೃತಿಯ ವ್ಯವಸ್ಥೆ ಇದೆ, ಅದರ ವ್ಯವಸ್ಥೆಯಲ್ಲಿ ಕಾರಣವಾಗಿ ಇಡೀ ಜಗತ್ತನ್ನ ನೋಡ್ಕೊಳ್ಳೋನಾಗಿ ಭಗವಂತ ಇದ್ದಾನೆ. ಕಾರಣಂ ಯಕ್ಕಾರಣಂ ಚ ಕಾರ್ಯಂಚ ಕಾರ್ಯ ಕಾರಣಸ್ಯಾಪಿ ಕಾರಣಂ ಸಕಾರಣಂ ಕಾರಣತಸ್ತತೋತೀತಸ್ಯಾಪಿ ಹೇತು ಪರಹೇತು ಹೇತು ಅಂತ ಕಂಡು ಮುನಿ ಕಂಡುಕೊಂಡ ಸಂಗತಿಯನ್ನ ವಿಷ್ಣು ಪುರಾಣ ಮುಂದೆ ಮತ್ತೆ ನಿರೂಪಣೆ ಮಾಡುತ್ತೆ. ಅವಾಗ ಅದರ ಸೊಬಗನ್ನ ಮತ್ತೆ ನೋಡೋಣ. ಈಗ ಇಲ್ಲಿ ಭಗವಂತ ಎಲ್ಲ ಕಾರಣಗಳಿಗೂ ಕಾರಣನಾಗಿ ಇದ್ದಾನೆ. ಕಾರ್ಯಸ್ಯಾಪಿ ಚ ಯಃ ಕಾರ್ಯಂ, ಕಾರ್ಯ ಅಂತ ಏನಿದೆಯೋ ಅಲ್ಲೂ ತಾನು ಕಾರ್ಯರೂಪನಾಗಿಯೂ ಇದ್ದು ಆ ಕಾರ್ಯ ಪರಿಪೂರ್ಣವಾಗಿ ಉಪಯುಕ್ತವಾಗಿ ಸಮಾಜಕ್ಕೆ, ವ್ಯಕ್ತಿಗೆ, ಲೋಕಕ್ಕೆ ಸಿಗುವಂತೆ ಮಾಡುವುದಕ್ಕೂ ಕಾರ್ಯರೂಪನಾಗಿಯೂ ಬರ್ತಾನೆ, ಕಾರಣವಾಗಿಯೂ ಇರ್ತಾನೆ. ಇಂತಹ ಹರಿಹಿ ನೋ ಪ್ರಸೀದತು, ಇಂಗ್ಲಿಷ್ ನೋ ಅಲ್ಲ, ಸಂಸ್ಕೃತದ ನೋ ನಮ್ಮನ್ನು, ನಹ ಪ್ರಸೀದತು ನಮ್ಮನ್ನ ನಮ್ಮ ವಿಷಯದಲ್ಲಿ ಪ್ರಸನ್ನನಾಗಲಿ. ಒಳ್ಳೆ ಪ್ರಸೀದತು ಸ್ತೋತ್ರ ಅಂತ ಹೇಳ್ಬೋದು ಇದಕ್ಕೆ. ಅಂತದ್ದೊಂದು ಮತ್ತೆ ಮತ್ತೆ ಪ್ರಸನ್ನನಾಗು ಪ್ರಸನ್ನನಾಗು ಅಂತ ದೇವರನ್ನ ಕೇಳುವ ಪದ್ಯ. ಕಾರ್ಯ ಕಾರ್ಯ ಸಯಃ ಕಾರ್ಯಂ ಕಾರ್ಯಂ ತಸ್ಯಾಪಿ ಚ ಸ್ವಯಂ ತತ್ಕಾರ್ಯಸ್ಯಾಪಿ ಯಃ ಕಾರ್ಯಂ ತತಶ್ಚ ಪ್ರಣತಾಸ್ಮತಂ. ಮಾಡ್ಬೇಕಾದ್ದು ಮಾಡ್ಬೇಕ ಮಾಡಬಾರದ್ದು ಅನ್ನುವ ವ್ಯವಸ್ಥೆಗೆ ರೂಪ ಕೊಟ್ಟವನೇ ಅವನು. ಕಾರ್ಯಂ ತಸ್ಯಾಪಿ ಚ ಯಃ ಸ್ವಯಂ ಅಂದ್ರೆ ಒಂದು ರೀತಿಯಲ್ಲಿ ಆ ನಮ್ಮ ಮೇಲೆ ದಯೆಯ ದೃಷ್ಟಿ ಬೀರಲಿ ಅಂತ ಪ್ರಾರ್ಥನೆ ಮಾಡುವಂಥದ್ದು. ಅವನು ಕಾರ್ಯ ಆ ಅನೇಕ ಕಾರ್ಯಗಳು ಅಂದ್ರೆ ಕೆಲವೊಂದ್ಸಲ ಏನಾಗುತ್ತೆ ಅಂದ್ರೆ ವಸ್ತು ಕಾರ್ಯವೂ ಆಗಿರುತ್ತೆ, ಕಾರಣವೂ ಆಗಿರುತ್ತೆ. ಆ ಮಡಿಕೆ ಅನ್ನೋದು ಮಣ್ಣಿನ ಕಾರ್ಯ, ಆದ್ರೆ ನೀರು ತರುವುದು ಅನ್ನುವ ಕಾರ್ಯಕ್ಕೆ ಕಾರಣ. ಅದರಿಂದಾಗಿ ಮಡಿಕೆ ಅನ್ನೋದು ಮಣ್ಣಿನ ಕಾರ್ಯವೂ ಹೌದು, ನೀರು ತರುವುದು ಅನ್ನೋದಕ್ಕೆ ಕಾರಣವೂ ಹೌದು. ಭಗವಂತ ಹೀಗೆ ಕಾರ್ಯವೂ ಆಗಿ ಕಾರಣವೂ ಆಗಿ ಕಾರ್ಯಕಾರಣ ಭಾವಕ್ಕೆ ಕೆಲವೊಂದ್ಸರ್ತಿ ಲೆಕ್ಕಾಚಾರಕ್ಕೆ ಸಿಗದೆ ಎರಡೂ ಆಗಿ ಕೆಲಸ ಮಾಡ್ತಿರ್ತಾನೆ. ಅಂತಹ ಭಗವಂತನ ಒಂದು ಕಾರ್ಯದಿಂದ ಮತ್ತೊಂದು ಕಾರ್ಯ, ಮತ್ತೊಂದು ಕಾರ್ಯದಿಂದ ಮಗದೊಂದು ಕಾರ್ಯ, ಹೀಗೆ ವಿಶ್ವದ ಎಲ್ಲ ವಿಷಯಗಳು ಕೂಡ ಇವನ ಮಹಿಮೆಯಿಂದಲೇ ಕೂಡಿದೆ. ಇವನಿಂದಾಗೇನೆ ಎಲ್ಲ ಕಾರ್ಯಗಳು ನಡೀತಾ ಹೋಗುತ್ತೆ. ಅಂದ್ರೆ ಕಾರ್ಯಕಾರ್ಯಸ್ಯ ಅಂದ್ರೆ ಕಾರ್ಯ ಮತ್ತು ಅಕಾರ್ಯ ರೂಪವಾಗಿರುವ ಪ್ರಪಂಚದ ಹಿಂದೆ ಇರುವ ಕಾರಣ ಅವನೇ. ಅದಕ್ಕೂ ಸ್ವಯಂ ತಾನೇ ನಿಂತು ಎಲ್ಲ ರೀತಿಯಲ್ಲಿ ಅಸ್ತಿತ್ವವನ್ನ ಕಲ್ಪಿಸಿಕೊಟ್ಟವನು, ರೂಪ ಕೊಟ್ಟವನು, ಅದರ ಅಸ್ತಿತ್ವವನ್ನ ದೀರ್ಘಕಾಲ ಬಾಳುವಂತೆ ಮಾಡುವವನು, ಅದು ಯಾವ ಕಾಲದಲ್ಲಿ ಇರಬೇಕು ಅಂತ ಅದಕ್ಕೊಂದು ನಿಗದಿಪಡಿಸಿದವನು, ಎಲ್ಲವೂ ಅವನೇ. ಅಂತಹ ಕಾರ್ಯಗಳ ಮೇಲೆ ಕಾರ್ಯಗಳು ಬರ್ತಾ ಇರ್ಬೇಕಾದ್ರೂ ಯಾವುದನ್ನು ತನಗೆ ಹೊರೆ ಅಂತ ಅಂದುಕೊಳ್ಳದೆ ನಿಷ್ಠೆಯಿಂದ ಮಾಡುವಂತಹ ಭಗವಂತ, ಅವನಿಗೆ ನಾವು ಪ್ರಣತಾಸ್ಮಃ, ಕೇವಲ ನಮಿಸಿ ನಮ್ಮ ಕರ್ತವ್ಯದ ಭಾರವನ್ನ ಜಾರಿಸಿಕೊಡ್ಬೇಕು ಹೊರತು ಅವನಿಗೂ ನಾವು ಒಂಚೂರು ಹೆಲ್ಪ್ ಮಾಡ್ತೀವಿ, ಅವನ ಕೆಲಸಕ್ಕೆ ನಾವೆಲ್ಲ ಒಂದು ಭಾಗದಾರರಾಗಿದ್ದೀವಿ, ನಾವಿದ್ದದ್ರಿಂದ ದೇವರಿಗೆ ತುಂಬಾ ಅನುಕೂಲ ಆಯ್ತು ಅಂತ ಯಾರು ಅನ್ಕೊಳ್ಳೋ ಹಾಗಿಲ್ಲ. ಅವನಿಗೆ ಯಾರು ಲೆಕ್ಕಕ್ಕಿಲ್ಲ, ಬೇಕಿಲ್ಲ, ಆದ್ರೂ ಗಮನಕ್ಕೆ ತಗೊಳ್ತಾನೆ ಅನ್ನೋದೇ ಅವನ ಕರುಣೆ ಅಂತ ಮುಂದೆ ಹೇಳುವಂಥದ್ದು. ಭೋಕ್ತಾನ ಭೋಕ್ತಾರಂ ಭೋಜ್ಯಭೂತಂಚ ಸ್ರಷ್ಟಾರಂ ಸೃಜ್ಯಮೇವ ಚ ಕಾರ್ಯಕರ್ತ ಸ್ವರೂಪಂ ತಂ ಪ್ರಣತಾಸ್ಮ ಪ್ರಣತಾಃ ಪರಮಂ ಪದಂ. ಭೋಜ್ಯ ವಸ್ತುಗಳನ್ನ ಉಣ್ಣುವವನು, ಆ ಭೋಜ್ಯಗಳನ್ನ ಸೃಷ್ಟಿಸುವವನು, ಕೊನೆಗೆ ತಾನೇ ಸೃಷ್ಟಿಯಾದ ಭೋಜ್ಯದಲ್ಲೂ ಇದ್ದು ಭೋಕ್ತೃವಿಗೆ ತೃಪ್ತಿಯನ್ನ ಕೊಡುವವನು, ಕಾರ್ಯವೂ ಆಗಿ ಕರ್ತೃವೂ ಆಗಿ ಮಾಡುವವನೂ ಆಗಿ ಮಾಡುವ ಕಾರ್ಯದ ಹಿನ್ನೆಲೆಯೂ ಆಗಿ ಯಾರು ಭಗವಂತ ಇದ್ದಾನೋ ತಂ ಪ್ರಣತಾಸ್ಮ, ಅಂತಹ ಭಗವಂತನನ್ನ ನಮಿಸುತ್ತೇನೆ ಅಂತ ಹೀಗೆ ಮುಂದೆಯೂ ಇಂತಹ ಅನೇಕ ಸಂಗತಿಗಳ ಚಿತ್ರಣ ಬಂದಿದೆ. ಮತ್ತೆ ನಾಳೆಯ ಚಿಂತನೆಯಲ್ಲಿ ಸೇರೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯರ್ವಾ ಬುದ್ಧ್ಯಾತ್ಮನಾ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯ ಸಮರ್ಪಯಾಮಿ. ಶ್ರೀಕೃಷ್ಣ.